ಕುಡಿಯುವ ನೀರನ್ನು ಸಂರಕ್ಷಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಪೂರೈಸುವಂತೆ ಎಸ್ಡಿಆರ್ ಅಸೋಸಿಯೇಷನ್ ಪೊತ್ನಾಳ್ ಸಂಸ್ಥೆಯವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಪೊತ್ನಾಳ್ ಗ್ರಾಮದ ಪಿಡಿಒ ಅಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಈ ಕುರಿತು ಮಾತನಾಡಿರುವ ಎಸ್ಡಿಆರ್ ಅಸೋಸಿಯೇಷನ್ ಸಂಸ್ಥೆಯ ಅಧ್ಯಕ್ಷರಾದ ರವಿಗೌಡರವರು, ಪೊತ್ನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮುಂಬರುವ ದಿನಗಳಲ್ಲಿ ಅಭಿವೃದ್ಧಿಪಡಿಸಬೇಕು, ಇಲ್ಲದಿದ್ದರೆ ಹಲವಾರು ಸಂಘ ಸಂಸ್ಥೆಗಳು ಸೇರಿ ಧರಣಿ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುಡಿಯುವ ನೀರಿನ ಕೆರೆ ಹಲವು ಬಾರಿ ಅರ್ಜಿ ಕೊಟ್ಟರು ಅದರ ನಿರ್ಲಕ್ಷ್ಯ ವಹಿಸಿ ಆ ಹಳೆ ನೀರಿನಲ್ಲಿ ಹೊಸ ನೀರು ಬೆರೆಸಿ ಅದನ್ನ ಒಂಥರ ಕುಡಿಯೋಕೆ ಯೋಗ್ಯ ಇಲ್ಲ ತರ ಮಾಡಿ ಸುಮಾರು ಗ್ರಾಮಗಳಿಗೆ ಕುಡಿಯಲು ಒಂದು ಆಶ್ರಯ ಆದಂತ ಕೆರೆಯ ನೀರನ್ನು ಇವಾಗ ಈ ದಿನಮಾನಗಳಲ್ಲಿ ಅದನ್ನ ನಾವು ಮುಟ್ಟಕ್ಕೂ ಸಹ ಹಿಂದೆ ಮುಂದೆ ನೋಡಂತ ಪರಿಸ್ಥಿತಿ ಆಗಿದೆ. ಈ ಒಂದು ಬರ ಪರಿಸ್ಥಿತಿಯಲ್ಲಿ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ನಮ್ಮ ಪಂಚಾಯತಿ ಕಡೆಯಿಂದ ಇನ್ನೂ ಅಭಿವೃದ್ಧಿ ಆಗಬೇಕು. ಸುತ್ತಮುತ್ತ ತಂತಿ ಬೇಲಿ ಹಾಕಿ ಈಗ ಇದ್ದದ್ದೇ ಮೊನ್ನೆ ಒಂದು ಅವಸರದಲ್ಲಿ ನೀರು ತುಂಬಿಸಿದಾರಲ್ಲ, ಆ ನೀರನ್ನ ಉಳಿಸಿಕೊಂಡು ಆ ಇದ್ದ ನೀರನ್ನ ಮುಂದೆ ಮಳೆಗಾಲ ಬರೋ ತನಕ ಆ ಸುತ್ತ ತಂತಿ ಬೇಲಿ ಹಾಕಿ ಮುಂದಿನ ದಿನಮಾನಗಳಲ್ಲಿ ಆ ಇದ್ದಂತ ನೀರನ್ನ ಉಳಿಸಿಕೊಂಡು ಅವ್ರ ಉಪಯೋಗ ಉಪಯೋಗಕ್ಕೆ ಬರಂಗೆ ಒಂದು ವ್ಯವಸ್ಥೆ ಮಾಡಬೇಕು. ಮತ್ತು ಹಲವಾರು ಬೇಡಿಕೆಗಳಿದಾವ. ಸಾರ್ವಜನಿಕರ ಉದ್ಯಾನವನ ಸಾರ್ವಜನಿಕರ ಉದ್ಯಾನವನ ಅಂತಂದ್ರೆ ಈ ಪೋತ್ನಾಳ್ ಪಂಚಾಯತಿ ಪಟ್ಟಣ ಇವತ್ತು ಬಹಳ ದೊಡ್ಡದು ಊರ್ ವರ್ಷದಿಂದ ವರ್ಷಕ್ಕೆ ಬೆಳೀತಾ ಹೊಂಟಿದೆ. ಹಲವಾರು ಸುತ್ತಮುತ್ತ ಗ್ರಾಮಸ್ಥ ಗ್ರಾಮಗಳಿಂದ ಬಂದು ಪೋತ್ನಾಳಲ್ಲಿ ನೆಲೆಸಿ ಪೋತ್ನಾಳದ ನಂಬಿಕೊಂಡು ಎಷ್ಟೋ ಹಳ್ಳಿಗಳು ಇವತ್ತು ಒಂದು ಪೋತ್ನಾಳ್ ನಂಬಿಕೊಂಡಿದಾವ. ಅದರಾಗಿ ಅಭಿವೃದ್ಧಿ ಸಲುವಾಗಿ ಒಂದು ಜನರಿಗೆ ಅನುಕೂಲಕ್ಕಾಗಿ ಸಲುವಾಗಿ ಒಂದು ಸಾರ್ವಜನಿಕರ ಉದ್ಯಾನವನ ಆಗ್ಬೇಕಂತೇಳಿ ಪಂಚಾಯತಿಯ ಪಿಡಿಒ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಒಂದು ಮನವಿ ಪತ್ರ ಸಲ್ಲಿಸ್ತಿದ್ದೇವೆ. ಪಿಡಿಒಗಳು ಇಲ್ಲ, ಅನಿವಾರ್ಯ ಕಾರಣ. ಮೊನ್ನೆ ಅಧ್ಯಕ್ಷರು ಭೇಟಿಯಾಗಿದ್ರು. ಭೇಟಿಯಾದಾಗ ಇಲ್ರಿ ನಾವು ಮನವಿ ಕೊಡ್ರಿ, ನಾವೆಲ್ಲ ಮಾಡಿಸ್ಕೊಡ್ತೀವಿ ಅಂತ ಒಂದು ಜವಾಬ್ದಾರಿ ಕೊಟ್ಟದಕ್ಕ ನಾವು ಇವತ್ತು ಆ ಶುದ್ಧ ನೀರು ನಾವು ಈ ಸಲ ಆಗ್ಲಿಲ್ದ್ರು ಮುಂದಿನ ಸಲ ನಾವು ಅದನ್ನ ಒಳ್ಳೆ ಮಾಡೇ ಮಾಡ್ತೀವಿ ಅಂತೇಳಿ ಅವ್ರು ಒಂದು ಭರವಸೆ ಕೊಟ್ರ. ಕೆರೆ ಶುದ್ಧೀಕರಣ ಮತ್ತೆ ಅದಕ್ಕೆ ತಂತಿ ಬೇಲಿ, ಉದ್ಯಾನವನ, ಗ್ರಾಮದಲ್ಲಿ ಎಲ್ಲಾ ರೋಡ್ಗಳು ಒತ್ತುವರಿಯಾಗಿ ಇವತ್ತು ರೋಡ್ ಎಷ್ಟು ಉಳಿದದ ಅಂದ್ರೆ ಎಪ್ಪತ್ತೈದು ಫೀಟ್ ರೋಡ್ ಬರೀ ಹತ್ತು ಫೀಟ್ ಉಳಿದದ ರೋಡ್. ಆ ರೋಡ್ ಸಹ ಇವತ್ತು ಒತ್ತುವರಿ ಇದ್ದದನ್ನ ಪಂಚಾಯತಿ ಒಂದು ಅಧಿಕಾರಿಗಳು, ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡಿ ಅದನ್ನ ತೆರವು ಮಾಡಿ ಎಲ್ಲರೂ ಅದಕ್ಕೆ ಸ್ಪಂದಿಸ್ತೇವೆ, ನಾವು ಸ್ಪಂದಿಸ್ತೇವೆ, ಗ್ರಾಮಸ್ಥರು ಸಹ ಸ್ಪಂದಿಸ್ತೇವೆ. ಎಲ್ಲ ಧೂಳು ಮುಕ್ತ ರಸ್ತೆಗಳು ನಿರ್ಮಾಣ ಮಾಡುವ ಒಂದು ಜವಾಬ್ದಾರಿ ನಮ್ಮ ಪಟ್ಟ ಪಂಚಾಯತಿಗೆ ಇರುತ್ತದೆ. ಸಾರ್ವಜನಿಕರಿಗೆ ಅನುಕೂಲ ಮಾಡೋ ಸಲುವಾಗಿ. ಮತ್ತೆ ಮುಂದಿನ ದಿನಗಳಲ್ಲಿ N M N R G ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವುದೋ ಕೆಲಸ ಮಾಡೋದ್ರ ಬದಲು ಈ ಸಲ ಸಸಿ ನೆಡುವುದು ಹಾಗೂ ಅವುಗಳನ್ನು ಪೋಷಣೆ ಮಾಡುವುದರ ಒತ್ತು ಜಾಸ್ತಿ ಕೊಡ್ಬೇಕಂತೇಳಿ ಈ ಮನವಿ ಪತ್ರೆಯಲ್ಲಿ ಬೇಡಿಕೆಯನ್ನು ಇಟ್ಟಿದ್ವಿ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಸಾರ್ವಜನಿಕರ ಶೌಚಾಲಯ ಪೋತ್ನಾಳಲ್ಲಿ ಎಷ್ಟೋ ಜ- ಜ- ಜನಸಂಖ್ಯೆ ಐತೆ. ಇವತ್ತು ಸಾರ್ವಜನಿಕರಿಗೆ ಒಂದು ಶೌಚಾಲಯ ಸಹ ಇಲ್ಲ, ಒಂದು ಮೂತ್ರ ವಿಸರ್ಜನೆ ಮಾಡಕ್ ಸಹ ಇಲ್ಲ. ಇವತ್ತು ನಾವು ಗಂಡ್ಮಕ್ಳು ಯಾವ್ದಾದ್ರು ಮಾಡ್ಬೋದು, ತಾಯಂದ್ರಿ ಆದ್ರ ಅಕ್ಕ ತಂಗಿಯರು ಬಂದ್ರಂದ್ರ ಅವ್ರ ಪರಿಸ್ಥಿತಿ ಹೇಳ್ಕೋಬಾರ್ದು ಅವ್ರಿಗೆ. ನಮ್ಮ ಪಂಚಾಯತಿಯಲ್ಲೇ ಇಲ್ಲಿ ಇವತ್ತು ನಾವು ಇಷ್ಟೆಲ್ಲ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮನವಿ ಪತ್ರ ಕೊಡಕ್ ಬಂದ್ವಿ, ಪಂಚಾಯತಿಯಲ್ಲೇ ವ್ಯವಸ್ಥೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಬ- ಮುಂದಿನ ದಿನಗಳಲ್ಲಿ ಆದ್ರೆ ಮುಂದೆ ನೀರಿನ ಸಮಸ್ಯೆ ಬರಬಾರ್ದು, ರಸ್ತೆಗಳಲ್ಲಿ ಓಡಾಡೋರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಮತ್ತೆ ಅದೇ ರೀತಿ ಶೌಚಾಲಯ ಇದ್ರೆ ಅದೊಂದೊಂದು ವ್ಯವಸ್ಥೆ ಆಗ್ಬೇಕಂತೇಳಿ. ಇನ್ನು ಗ- ಗ್ರಾಮ ಪಂಚಾಯತಿ ಗ್ರಂಥಾಲಯ ಗ್ರಂಥಾಲಯ ಅಂತಂದ್ರೆ ಈಗ ಇರೋದು ಗ್ರಂಥಾಲಯದಲ್ಲಿ ಸ್ವಲ್ಪ ಕೊರತೆ ಇದೆ. ಅದನ್ನು ಅಧ್ಯಕ್ಷರು ಪಿ ಡಿ ಒ ಗಮನಕ್ಕೆ ತಂದಿವಿ. ಇದನ್ನು ಅವ್ರ್ ತಾವು ಅಧ್ಯಕ್ಷರು ಪಿ ಡಿ ಒಗಳು ಈಗಿನ ಇದು ಏನು ಇದರ ಅವರೆಲ್ಲ ಸ್ವಲ್ಪ ಗಮನಕ್ಕೆ ತಗೊಂಡು ಇವೆಲ್ಲ ಸಮಸ್ಯೆಗಳನ್ನ ದಯವಿಟ್ಟು ನಮ್ಗ ಗ್ರಂಥಾಲಯದಲ್ಲಿ ಪುಸ್ತಕ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಪುಸ್ತಕಗಳನ್ನ ಅನುವು ಮಾಡಿಕೊಡ್ಬೇಕು. ಹಾಗೂ ಕಸ ವಿಲೇವಾರಿ ಈಗೇನ ಕೋತ್ನಾಳಲ್ಲಿ ಕಸದ್ದೇನು ಸಮಸ್ಯೆ ಇಲ್ಲ, ಆದ್ರೂ ಮುಂದೆ ದಿ- ಬ- ದಿನ ವರ್ಷಾನುಗಟ್ಲೆ ಆದ್ರೆ ಇನ್ನೂ ಕಸ ಜಾಸ್ತಿನೇ ಬೀಳ್ತದ. ಮಳೆ ಮುಂದೆ ಮಳೆಗಾಲದಲ್ಲಿ ಇನ್ನೂ ಒಂದು ಹೆಚ್ಚಿನ ನಾವು ನಾಲ್ಕು ಸಿಬ್ಬಂದಿನ ಜಾಸ್ತಿ ಮಾಡಿ ಇನ್ನೂ ಒಂದು ವಾಹನ ಆದ್ರೆ ಆ, ಇನ್ನು ಹೆಚ್ಚಿನ ಒಂದು ಪ್ರೆಷರ್ ಬೀಳಲ್ಲ ಅವರಿಗೆ. ಒಬ್ಬರಿಗೆ ಒಂದೇ ವಾಹನಕ್ಕ ಕ- ಮೇಲಿಂದ ಮೇಲೆ ಕಸ ತುಂಬೋದ್ರಿಂದ ಅದು ಚಲಪಿಲ್ಲಿಯಾಗಿ ಇದ್ದಂತ ಕಾರ್ಮಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇನ್ನು ಇದೊಂದು ಗಮನದಲ್ಲಿ ಇಟ್ಕೊಂಡು ಹೆಚ್ಚಿನ ಒಂದು ಅಭಿವೃದ್ಧಿ ಆ, ಅತ್ತ ನಮ್ಮ ಪಂಚಾಯತಿ ಆಗ್ಬೇಕಂತೇಳಿ ನಮ್ಮ ಒಂದು ಈ ಸಂಘದ ಸಂಸ್ಥೆಯ ಒಂದು ಆಶಯ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರ ಒಂದು ಆ, ಒಂದು ಒ- ಒತ್ತಾಯದ ಮೇರೆಗೆ ನಾವು ಈ ಒಂದು ಮನವಿ ಮೂಲಕ ಎಲ್ಲ ನಮ್ಮ ಪಂಚಾಯತಿ ಸಿಬ್ಬ ಸಿಬ್ಬಂದಿಗಳಿಗಾಗ್ಲಿ ಆ, ಇಲ್ಲಿ ಬ- ಇವತ್ತು ನಮ್ದು ಎಸ್ ಡಿ ಆರ್ ಸಾಬ್ರು S D S D S ಇವರು ಇದಾರೆ ಅಧಿಕಾರಿಗಳು, ಅವರಿಗೆ ಈ ಒಂದು ಮುಖಾಂತರ ಮನವಿ ಸಲ್ಲಿಸ್ತಾ ಇದೀವಿ. ಮುಂಬರುವ ದಿನಗಳಲ್ಲಿ ಇದು ಒಂದು ಏನಾದ್ರೂ ನೀವು ನಿರ್ಲಕ್ಷ್ಯ ಮಾಡಿದ್ರೆ ನಾವು ಇನ್ನೂ ಹಲವಾರು ಸಂಘ ಸಂಸ್ಥೆಗಳ ಸಹಾಯದಿಂದ ಪಂಚಾಯತಿ ಮುಂದೆ ಕುಂತು ನಾವು ಧರಣಿ ಮಾಡು ಮಾಡಿ ನಮ್ಮ ಈ ಬೇಡಿಕೆಗಳನ್ನು ಈಡೇರಿಸಬೇ ಈಡೇರಿಸಿಕೊಳ್ತೇವೆ. ಆ, ಅಷ್ಟರೊಳಗಡೆ ನೀವು ಮಾಡಿದ್ರೆ ನಮ್ಗ ನೀವು ನೀವು ಒಂದು ಸ್ಪಂದಿಸಿದ್ರೆ ಸಾಕು, ನಾವು ಹೆಚ್ಚಿನ ನೀವು ನಮ್ಮ ಒಂದು ನಮ್ಮ ಗ್ರಾಮಕ್ಕೆ ಸ್ಪಂದಿಸಿದಂತೆ ಆಗುತ್ತೆ ಅಂತೇಳಿ ನಮ್ಗೆ ನಮ್ಗೆ ಧನ್ಯವಾದಗಳು ಆ, ಸಲ್ಲಿಸುತ್ತೇವೆ.